ಆತ್ಮೀಯ ಸಾಧನೆಗೊಂದು ಸ್ಪೂರ್ತಿ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ರಮೇಶ್. ಸ್ನೇಹಿತರೆ, ಈ ದಿನದ ವಿಷಯ ನಮ್ಮನ್ನು ನಾವು ಪ್ರೀತಿಸುವ ಸುಖ. ಆತ್ಮೀಯರೇ, ಪ್ರೀತಿ ಎಂದಾಕ್ಷಣ ಅದು ಗಂಡು ಹೆಣ್ಣಿನ ನಡುವಿನ ಪ್ರೀತಿ ಎಂಬ ಯೋಚನೆ ಕಣ್ಮುಂದೆ ತಕ್ಷಣ ಸುಳಿದು ಬಿಡುತ್ತದೆ. ಆದರೆ ಅದಷ್ಟೇ ಪ್ರೀತಿಯಲ್ಲ. ಜಗತ್ತಿನೆಡೆಗೆ ನಮ್ಮ ಪ್ರೀತಿಯನ್ನು ಹರಿಸಲು ನಮ್ಮನ್ನು ನಾವು ಪ್ರೀತಿಸಲೇಬೇಕು. ಹೌದು, ನಮ್ಮನ್ನೇ ನಾವು ಪ್ರೀತಿಸಿದರೆ ಜಗತ್ತೇ ನಮ್ಮನ್ನು ಪ್ರೀತಿಸಿದಂತೆ. ಆಗ ಯಾರು ನಮಗೆ ಮೋಸ ಮಾಡಿದರೂ ಬೇಸರ ಮಾಡಿದರೂ ಅದು ನಮ್ಮನ್ನು ತಾಕಲ್ಲ. ಯಾಕೆಂದರೆ ನಮ್ಮನ್ನೇ ನಾವು ಪ್ರೀತಿಸ್ತಾ ನಮ್ಮೊಳಗೆ ಆತ್ಮವಿಶ್ವಾಸವನ್ನು ಕಡಲಂತೆ ಭೋರ್ಗರೆಯುತ್ತಿದ್ದರೆ ನಮ್ಮನ್ನೇ ನಾವು ಪ್ರೀತಿಸುವ ಜೊತೆಗೆ ನಾವು ಕಳೆದುಕೊಂಡಿರುವುದೆಲ್ಲ ಸಿಕ್ಕಂತೆಯೇ. ನಮ್ಮನ್ನೇ ನಾವು ಪ್ರೀತಿಸುತ್ತಾ ಕೂತರೆ ಸ್ವಾರ್ಥಿಗಳಾಗುವುದಿಲ್ವೇ ಎಂಬ ಪ್ರಶ್ನೆ ಬರಬಹುದು. ನಮಗಿಷ್ಟವಾಗಿರುವ ಹುಡುಗ ಹುಡುಗಿ ಸಿಕ್ಕಿದರೆ ಪ್ರೀತಿಸದೇ ಇರೋದು ಹೇಗೆ ಎನ್ನುವಂತಹ ಪ್ರಶ್ನೆ ನಮ್ಮಲ್ಲಿ ಮೂಡಬಹುದು. ಕಬ್ಬು ತಾನು ತನ್ನೊಳಗೆ ಸಿಹಿಯ ರಸವನ್ನೇ ತುಂಬಿಕೊಳ್ಳದೆ ಸಿಹಿ ಸಿಹಿ ಕಬ್ಬಿನ ಹಾಲನ್ನು ನಮಗೆ ಹೇಗೆ ಕೊಟ್ಟಿತು? ತನ್ನೊಳಗಿನ ಕಲ್ಪನೆ ಕ್ರಿಯಾಶೀಲತೆಯನ್ನು ತಾನು ಪ್ರೀತಿಸದೇ ಹೋದರೆ ಶಿಲ್ಪಿ ಅದ್ಭುತವಾದಂತಹ ಕಲಾಕೃತಿಯನ್ನು ಮೂಡಿಸುವುದಾದರೂ ಹೇಗೆ? ನದಿ ತುಂಬಿಕೊಳ್ಳದೆ ಬೋರಲಾಗಿ ಹೋದರೆ ದೋಣಿಯನ್ನು ಮುನ್ನಡೆಸಿ ದಡ ತಲುಪುವುದು ಹೇಗೆ? ಒಬ್ಬ ಮೇಷ್ಟ್ರು, ಒಬ್ಬ ಡ್ರೈವರ್, ರುಚಿ ರುಚಿ ಅಡುಗೆ ಮಾಡಿ ಬಡಿಸುವ ಅಮ್ಮ, ಒಬ್ಬ ಕಲಾವಿದ, ಒಬ್ಬ ಆಟಗಾರ, ಹೀಗೆ ಎಲ್ಲರೂ ತಮ್ಮ ಕಲೆಯ ಕೌಶಲ್ಯವನ್ನು, ತಮ್ಮ ಕೆಲಸದ ಧ್ಯಾನಸ್ಥತೆಯನ್ನು, ತಾವು ಮಾಡುವ ಕೆಲಸದೊಂದಿಗೆ ಕಳೆಯುವ ಪ್ರತಿ ಕ್ಷಣವನ್ನು ಪ್ರೀತಿಸದಿದ್ದರೆ, ತಮ್ಮ ಬಗ್ಗೆ ಒಂದಷ್ಟು ತೃಪ್ತಿ ಪಡದೆ, ತಮ್ಮನ್ನೇ ತಾವು ಚೂರಾದರೂ ಮೆಚ್ಚಿಸಿಕೊಳ್ಳದೆ ಹೋದರೆ ಆ ಪಾಠ, ಆ ಡ್ರೈವಿಂಗ್, ಆ ಅಡುಗೆ, ಆ ಕಲೆ, ಆ ಆಟ ಇವೆಲ್ಲ ನಮಗೆ ಖುಷಿ ಕೊಡಲಿಕ್ಕೆ ಖಂಡಿತವಾಗಲೂ ಸಾಧ್ಯವಿಲ್ಲ. ಅವರು ತಮ್ಮ ಕೆಲಸವನ್ನು ಇಷ್ಟಪಟ್ಟು ಮಾಡಿದ್ದರಿಂದಲೇ ಅದು ನಮಗೂ ಕೂಡ ತೃಪ್ತಿ, ಸಮಾಧಾನ, ಉತ್ಸಾಹದ ಚಿಲುಮೆಯನ್ನು ಉಕ್ಕಿಸುತ್ತದೆ. ಮೊದಲು ತನ್ನನ್ನೇ ತಾನು ಬೆಳಗಿಸಿಕೊಳ್ಳದೆ ಲೋಕವನ್ನು ಬೆಳಗುವುದು ಹೇಗೆ ಸಾಧ್ಯ ಎಂಬುದನ್ನು ಈ ಒಂದು ವಿಚಾರದಲ್ಲಿ ಅರ್ಥ ಮಾಡಿಕೊಳ್ಳಬಹುದಾಗಿದೆ. ಆತ್ಮೀಯರೇ, ಎಷ್ಟೋ ಕಾಲದಿಂದ ಕಂಡಕ್ಟರ್ ಕೆಲಸವನ್ನೇ ಮಾಡುತ್ತಿರುವ ಕಂಡಕ್ಟರ್ ಯಾವಾಗಲೂ ಈ ಬಸ್ಸಲ್ಲೇ ಇದ್ದು ಇದ್ದು ಅದೇ ದಾರಿ ಅದೇ ಪಯಣ ಅಲ್ವಾ ಎಂಬುದಾಗಿ ಒಬ್ಬ ವ್ಯಕ್ತಿ ಕೇಳಿದಾಗ, ಅದೇ ದಾರಿ ಅದೇ ಪಯಣ ಇರಬಹುದು, ಆದರೆ ಪ್ರಯಾಣಿಕರು ಬದಲಾಗ್ತಾನೆ ಇರ್ತಾರಲ್ವಾ, ನಾವು ಮಾಡುವ ಕೆಲಸದ ಬಗ್ಗೆ ನಮಗೊಂದು ಖುಷಿ ಇರಬೇಕು. ಕೆಲಸದ ಬಗ್ಗೆ ಪ್ರೀತಿ ಇದ್ದರೆ ಬದುಕು ಬೋರ್ ಅನ್ಸಲ್ಲ ಎಂಬುದಾಗಿ ಕಂಡಕ್ಟರ್ ಅವನಿಗೆ ಉತ್ತರವನ್ನು ನೀಡ್ತಾರೆ. ಹೌದು ಸ್ನೇಹಿತರೆ, ನಮ್ಮನ್ನು ಯಾರ ಜೊತೆಗೂ ಹೋಲಿಕೆ ಮಾಡಿಕೊಳ್ಳದೆ ನಮ್ಮೊಳಗೇನಿದೆಯೋ ಅದನ್ನು ಪರಿಪೂರ್ಣವಾಗಿ ಅನುಭವಿಸಬೇಕಾಗತ್ತೆ. ನಮ್ಮೊಳಗೆ ತೀರಾ ಕೆಟ್ಟ ಚಟ ಇದೆ, ಕೆಟ್ಟ ಗುಣ ಇದೆ ಎನಿಸಿಬಿಟ್ಟರೆ ಆ ಗುಣಗಳಿಂದ ನಿಧಾನವಾಗಿ ಕಳಚಿಕೊಂಡು ಬಿಡುತ್ತಾ ಹೊಸದಾಗಲು ಪ್ರಯತ್ನಿಸಬೇಕಾಗತ್ತೆ. ಚೆಂದದ ಹೊಸ ಹವ್ಯಾಸದಿಂದ, ಜೀವಂತಿಕೆ ತುಂಬಿಕೊಂಡ ದಿನಚರಿಯಿಂದ ನಾವು ಹೊಸತಾಗುತ್ತಿರುತ್ತೇವೆ. ಆ ಹೊಸತನದಲ್ಲಿ ನಮ್ಮ ಮನೆ, ಮನಸ್ಸು, ಪರಿಸರ ಎಲ್ಲವೂ ಬಣ್ಣದ ಕಾಮನಬಿಲ್ಲಿನಂತೆ ಕಾಣುತ್ತದೆ. ಆಗಲೇ ನೋಡಿ ನಮ್ಮ ಬಗ್ಗೆ ಒಂದು ವಿಧದ ರೋಚಕ ಆತ್ಮವಿಶ್ವಾಸ, ತುಂಬು ಭರವಸೆ, ಧನ್ಯತೆ ಆವರಿಸಿಕೊಳ್ಳುತ್ತದೆ. ನಿಜಕ್ಕೂ ನಾವು ನಮ್ಮನ್ನೇ ಪ್ರೀತಿಸತೊಡಗುತ್ತೇವೆ. ಏನೇ ಹೇಳಿ, ಒಮ್ಮೆ ಪೂರ್ತಿಯಾಗಿ ನಮ್ಮನ್ನು ನಾವು ಅರ್ಪಿಸಿಕೊಂಡ್ಬಿಟ್ರೆ, ನಮ್ಮನ್ನೇ ನಾವು ತೆರೆದ ಕಣ್ಣುಗಳಿಂದ ತುಂಬಿಕೊಂಡ್ಬಿಟ್ರೆ ಆಗ ಸಿಗುವಂತಹ ಆತ್ಮತೃಪ್ತಿ, ಆಗ ಮೂಡುವಂತಹ ಪ್ರೀತಿ, ನಮ್ಮ ಹೊಸ ಭರವಸೆ ಜೋಕಾಲಿಯಲ್ಲಿ ತೂಗಿದಂತಾಗುತ್ತದೆ. ಹಾಗಾಗಿ ಸಮುದಾಯದಲ್ಲಿರುವಂತಹ ಪ್ರತಿಯೊಬ್ಬ ವ್ಯಕ್ತಿಯು ಮೊದಲು ಇತರರನ್ನು ಪ್ರೀತಿಸುವುದಕ್ಕಿಂತ ನಮ್ಮನ್ನು ನಾವು ಪ್ರೀತಿಸಬೇಕಾಗತ್ತೆ. ನಮ್ಮೊಳಗಿನ ಅದ್ಯಾವುದೋ ಸೂಕ್ತ ಹವ್ಯಾಸ, ನಮಗಿರುವ ಪಾಸಿಟಿವ್ ಗುಣಗಳನ್ನು ಯಾವುದೋ ಒಂದು ಕ್ಷಣದಲ್ಲಿ ಧುತ್ತೆಂದು ಉಕ್ಕುವ ಕ್ರಿಯಾಶೀಲತೆಯನ್ನು, ನಮ್ಮ ಶಕ್ತಿ ಸಾಮರ್ಥ್ಯಗಳನ್ನು, ನಾವು ಕಳೆದ ಬಾಲ್ಯದ ಖುಷಿಯ ದಿನಗಳನ್ನು, ಆಗಾಗ ಮಾಡಿದ ಸಣ್ಣ ಪುಟ್ಟ ಸಾಧನೆಗಳನ್ನು ಒಂದಷ್ಟು ಹೊತ್ತು ಮೌನವಾಗಿ ಕೂತು ಅವಲೋಕನವನ್ನು ಮಾಡಿಕೊಳ್ಬೇಕಾಗತ್ತೆ. ಶ್ರದ್ಧೆಯಿಂದ ಒಂದು ಲೋಟ ಟೀ ಮಾಡ್ಕೊಂಡು ಕುಡಿಯೋಣ, ಗಿಡಗಳಿಗೆ ಪ್ರೀತಿಯಿಂದ ನೀರನ್ನು ಚಿಮುಕಿಸೋಣ, ನಮ್ಮ ಹೆಜ್ಜೆಯನ್ನು ಪ್ರೀತಿಸೋಣ, ಒಂದಷ್ಟು ದೂರ ಹಸಿರಿನಲ್ಲೇ ನಡೆದುಕೊಂಡು ಹೋಗೋಣ, ನಮಗೆ ತೀರಾ ಖುಷಿ ಕೊಡುವಂತಹ ಹಾಡೊಂದನ್ನು ಏಕಾಂತವಾಗಿ ಕೂತು ಹಾಡೋಣ, ಕೇಳುತ್ತಲೋ ಒಂದಷ್ಟು ಸುಖಿಸೋಣ. ನಮಗೆ ದಾರಿ ತೋರಿಸುವ, ನಮ್ಮನ್ನು ಹೊಳೆಯಿಸುವ ವ್ಯಕ್ತಿಗಳ ಜೊತೆ ಒಂದಷ್ಟು ಹೊತ್ತು ಮನಸ್ಸು ಬಿಚ್ಚಿ ಮಾತನಾಡೋಣ. ಹೋದಾಗಲೆಲ್ಲ ನಮ್ಮೊಳಗೆ ಆಹ್ಲಾದಕರ ಭಾವ ಹುಟ್ಟಿಸುವ ಸುಂದರ ತಾಣಕ್ಕೆ ಮತ್ತೆ ಮತ್ತೆ ಹೋಗುತ್ತಿರೋಣ. ಸೌಂದರ್ಯದ ಬಗ್ಗೆ ಒಂದು ಚೂರು ಯೋಚಿಸದೆ ಇದು ನನಗಿರುವ ಸೌಂದರ್ಯ, ನಾನು ಚೆನ್ನಾಗಿಯೇ ಇದ್ದೇನೆಲ್ಲ ಎನ್ನುವ ಸತ್ಯವನ್ನು ಅರ್ಥ ಮಾಡಿಕೊಂಡು ತೃಪ್ತಿ ಪಡೋಣ. ಆಗ ಮನಸ್ಸು ಶುದ್ಧವಾಗುತ್ತದೆ, ಅಂತರಂಗ ಸೌಂದರ್ಯವು ನಕ್ಷತ್ರದಂತೆ ಹೊಳೆಯುತ್ತದೆ ಅಂತಕ್ಕಂತಹ ಸಲಹೆಗಳೊಂದಿಗೆ ಇವತ್ತಿನ ಕಾರ್ಯಕ್ರಮಕ್ಕೆ ವಿರಾಮ ಹೇಳ್ತೇನೆ. ಮತ್ತೊಂದು ಕಾರ್ಯಕ್ರಮದ ಜೊತೆ ತಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸಾಧನೆಗೊಂದು ಸ್ಫೂರ್ತಿ. ಸಾಧಕರ ಸಾಧನೆಗಳ ಮೂಲಕ ದಾರಿ ತೋರುವ, ಸುವಿಚಾರಗಳ ಕುರಿತು ಮಾರ್ಗದರ್ಶನ ನೀಡುವ ಹಾಗೂ ಜ್ಞಾನವನ್ನು ಸಮೃದ್ಧಿಗೊಳಿಸುವ ವಿಶೇಷ ಕಾರ್ಯಕ್ರಮ.
ತಪ್ಪದೇ ನೋಡಿ ಸಾಧನೆಗೊಂದು ಸ್ಫೂರ್ತಿ ಯೂಟ್ಯೂಬ್ ಚಾನಲ್. ಇದು ಸಾಧನೆಗೆ ಪ್ರೇರಣೆಯ ಧ್ವನಿ.